Hi friends, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಪಕೋಡ, ಮಸಾಲ ಪಕೋಡ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು, ಕ್ರಿಸ್ಪಿಯಾಗಿ ಸ್ನ್ಯಾಕ್ಸ್ ಥರ ಆಗಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರ್ತದೆ. ಬನ್ನಿ ಯಾವ ಥರ ಮಾಡೋದಂತ ಬೆಂಗನ್ ತೆಳ್ಳಗಾಗಿ ಕಟ್ ಮಾಡಿಕೊಂಡು ಮಾಡ್ಕೊಳ್ಳಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಬ್ಯಾಂಗನ್ ತೊಗೊಂಡಿದ್ದೀನಿ, ತೆಳ್ಳಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಈಗ ಇದಕ್ಕೆ ನಾನು ಅರಿಶಿನ ಹಿಟ್ಟನ್ನು ಹಾಕ್ಕೊಳ್ತೀನಿ. ಒಂದು ನೋಡಿ ಇಷ್ಟು ತಗೊಂಡಿದ್ದೀನಿ. ಇದಕ್ಕೆ ಅರಿಶಿನ ಹಿಟ್ಟು ಹಾಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಹಾಕೋಬೇಕು. ಹೀಗೆ ಇದನ್ನು ಅರಿಶಿನ ಹಿಟ್ಟು ಮತ್ತು ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬೆಂಗನಿಗೆ. ನಾನಿದು ಒಂದು ಬ್ಯಾಂಗನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇಕಾದರೆ ನೀವು ದೊಡ್ಡದು ಬೇಕಾದ್ರೆ ತೊಗೋಬೋದು, ನಿಮಗೆ ಎಷ್ಟು ಬೇಕಷ್ಟು ನೀವು ತೊಗೋಬೋದು, ಹಾಗೇನಿಲ್ಲ. ನೋಡಿ, ಉಪ್ಪು ಮತ್ತು ಅರಿಶಿನ ಹಿಟ್ಟು ಹಾಕಿ ಹಚ್ಚಿ ಒಂದು ಸೈಡಿಗೆ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ತಾಗಬೇಕು ಎಲ್ಲರಿಗೂ. ಸೈಡಿಗೆ ಎತ್ತಿಟ್ಕೊಳ್ಳಿ. ಬೌಲ್ ತೊಗೊಂಡಿದ್ದೀನಿ. ಈಗ ಬೌಲಿಗೆ 2 ಸ್ಪೂನ್ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದ ನೀವು ಕ್ವಾಂಟಿಟಿ ಜಾಸ್ತಿ ಹಾಕೋಬೋದು. ನಾನು 2 ಅಕ್ಕಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನು ಮೈದಾ ಹಿಟ್ಟು, 2 ಸ್ಪೂನು ಕಾರ್ನ್ಫ್ಲವರು, 2 ಸ್ಪೂನು ಕಾರ್ನ್ಫ್ಲವರು. ಚಿಕ್ಕ ಸ್ಪೂನಲ್ಲಿ, ಕಾಫಿ ಸ್ಪೂನಲ್ಲಿ 2 ಸ್ಪೂನು ಕಾರ್ನ್ಫ್ಲವರ್, 2 ಸ್ಪೂನು ಮೈದಾ, ದೊಡ್ಡ ಸ್ಪೂನಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಕುಟ್ಕೊಂಡಿದ್ದು ಮೆಣಸಿನ ಇದು ಹುಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಪಾಪ್ರಿಕಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ಪೈಸಿ ಅಲ್ಲ, paprika powder, Kashmir paprika powder. ರುಚಿ ತಕ್ಕ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಫಸ್ಟಿಗೆ ನಾನು ಬೆಂಗನಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸಾಬುದಾನೆ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಸ್ಪೂನಲ್ಲಿ. ಈಗ ಇದನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದು ಗ್ರೀನ್ ಚಿಲ್ಲಿ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಲಿಂಬು ರಸ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಲಿಂಬು ರಸ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಅಂದರೆ ಬಟರು ಜಾಸ್ತಿ ತೆಳಗೆ ಮಾಡ್ಕೋಬಾರ್ದು.
ನಾನು ಸ್ವಲ್ಪ ಬ್ಯಾಂಗನ್ ತೊಗೊಂಡದಕ್ಕೆ ಸ್ವಲ್ಪ ಇದು ಮಾಡ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಬೇಕಾದರೆ ಎಲ್ಲವನ್ನು ಡಬಲ್ ಹಾಕೋಬೋದು. ಅಕ್ಕಿ ಹಿಟ್ಟು ನಾನು ಇದೆಲ್ಲ 2-2 ಸ್ಪೂನಲ್ಲಿ, ನೀವು 4-4 ಸ್ಪೂನ್ ಕೂಡ ಹಾಕೋಬೋದು ಕ್ವಾಂಟಿಟಿ. ಈಗ ಇದಕ್ಕೆ ಸ್ವಲ್ಪ ನಾನು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಸೋಡಾವನ್ನು ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಅಲ್ಲ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ನೋಡಿ, ಇಷ್ಟು ಇದಿರಬೇಕು, ಜಾಸ್ತಿ ತೆಳ್ಳಗೂ ಕೂಡ ಅಲ್ಲ, ದಪ್ಪನೂ ಕೂಡ ಅಲ್ಲ. ಒಂದು ಬಟ್ ಬೆಂಗನಿಗೆ ನಾವು ಹಾಕುವಾಗ ಈ ಥರ ಈ ಥರ ನೋಡಿ ಡಿಪ್ ಆಗಬೇಕು, ಈ ಥರ ನೋಡಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಬ್ಯಾಂಗನನ್ನು ಕಟ್ ಮಾಡ್ಕೊಂಡಿದ್ದು ಡಿಪ್ ಮಾಡಬೇಕು. ಚೆನ್ನಾಗಿ ಡಿಪ್ ಮಾಡಿ. ಎಣ್ಣೆ ಜಾಸ್ತಿ ಹಾಕಲಿಲ್ಲ ನಾನು. ನಿಮಗೆ ಎಣ್ಣೆ ಬೇಕಾದರೆ ನೀವು ಜಾಸ್ತಿ ಡೀಪ್ ಫ್ರೈ ಕೂಡ ಮಾಡ್ಬೋದು, ಹಾಗೇನಿಲ್ಲ. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಹಾಕುವಾಗ. ನೋಡಿ, ಗೋಲ್ಡನ್ ಕಲರ್ ಬರೋದನ್ನ ನಾವು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ನಿಧಾನಾಗಿ ಟರ್ನ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಷ್ಟು ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ ಒಂದು ಟಿಶ್ಯೂನಲ್ಲಿ. ಈಗ ರೆಡಿಯಾಗಿದೆ.
ಇದಕ್ಕೆ ತೀರಾ ತೆಳ್ಳಗಿರಬಾರ್ದು ಹಿಟ್ಟು, ಯಾಕಂದರೆ ಹಿಟ್ಟು ತೆಳ್ಳಗಿದ್ರೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ದಪ್ಪನ ಇಟ್ಕೊಂಡಿದ್ದೀನಿ. ಇದು ಅನ್ನದೊಟ್ಟಿಗೆ ನಂಚ್ಕೊಳ್ಲಿಕ್ಕೆ ಅಥವಾ ನಮಗೆ ಚಾಯಿ ಒಟ್ಟಿಗೆ ಅಥವಾ ಯಾವುದಕ್ಕೆ ಕೂಡ ಯೂಸ್ ಮಾಡ್ಬೋದು. ಇದು ಬೆಂಗನ್ ಪಕೋಡ ಅಂತ ಕರಿಬೋದು. ನೋಡಿ, ಒಂದು ನೋಡಿ ಈ ಥರ ಫ್ರೈ ಆಗಬೇಕು. ಎಲ್ಲವನ್ನು ಆಗಿ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬಂದಿದೆ ಬೆಂಗನ್ ಪಕೋಡ. ನೋಡಿ, ಅನ್ನದೊಟ್ಟಿಗೆ ಅಥವಾ ಯಾವುದಕ್ಕೆ ಕೂಡ ನಾವು ತಿನ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.